Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ಭುವಿ ಹಾಗೆ gouri ಮತ್ತು shankara ಮೂರು ಜನನೂ ಕೂಡ ಕಾರಲ್ಲಿ ಬರ್ತಾ ಇರ್ತಾರೆ. ಬರ್ತಾ ಇರಬೇಕಾದ್ರೆ ಈ ಕಡೆ ಭುವಿಗೆ ಒಂದು ಐಡಿಯಾ ಹೊಳೆಯುತ್ತೆ. ಅದು ಏನಪ್ಪ ಅಂತಂದರೆ, ಡೇವಿಲ್, ನಮ್ಮ ಅಮ್ಮ ಹಾಗೆ ನೀವು ಇಬ್ಬರು ಕೂಡ ತುಂಬಾ ಒಳ್ಳೆಯವರು, ಇಬ್ಬರು ಕೂಡ ಫ್ರೆಂಡ್ಸ್ ಆದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳಿ ಈ ಕಡೆ ಭುವಿ ಹೇಳ್ತಾಳೆ. ಹಾಗೆ gouri ಮತ್ತು shankara ಇಬ್ಬರು ಕೂಡ ಮುಖ ನೋಡ್ಕೊತಾರೆ, ಇದೇನಿದು ಭುವಿ ಈ ಥರ ಹೇಳ್ತಿದ್ದಾಳಲ್ಲ ಅಂತ ಹೇಳಿಬಿಟ್ಟು. ಹೌದು ಡೇವಿಲ್, ನೀನು ಒಳ್ಳೆಯವನು ಮತ್ತು ನಮ್ಮಮ್ಮನೂ ಒಳ್ಳೆಯವಳು, ತುಂಬಾ ಒಳ್ಳೆಯವರು ಅಂತ ಹೇಳಿದ್ಮೇಲೆ ನೀವಿಬ್ಬರು ಫ್ರೆಂಡ್ಸ್ ಆಗೋದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ ಈ ಕಡೆ ಭುವಿ ಕೇಳ್ತಾಳೆ. ಈ ಕಡೆ shankara ನಿಗೆ ಹಾಗೆ gouriಗೆ ಮಾತೇ ಬರೋದಿಲ್ಲ. ಹೌದು ಡೆವಿಲ್, ನಮ್ಮಮ್ಮ ತುಂಬಾ ಒಳ್ಳೆಯವಳು, ತುಂಬ ಕೋಪ ಇದೆ ಅಂದ್ಕೊತಾರೆ, ಆದರೆ ನಮ್ಮಮ್ಮ ತುಂಬಾ ಸಿಸ್ಟಮ್ ಆದರೂ ತುಂಬಾ ಒಳ್ಳೆಯವಳು. ಯಾಕಂದರೆ ನಮ್ಮಮ್ಮ ತುಂಬಾ ಪ್ರೀತಿ ಮಾಡ್ತಾಳೆ, ನೀನು ಕೂಡ ಅದೇ ರೀತಿ ತುಂಬಾ ಒಳ್ಳೆಯವನು, ಇಬ್ಬರು ಕೂಡ ಫ್ರೆಂಡ್ಸ್ ಆದರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ ಡೆವಿಲ್ ಅಂತ ಹೇಳ್ಬಿಟ್ಟು ಈ ಕಡೆ ಭುವಿ ಹೇಳ್ತಾಳೆ. ಈ ಕಡೆ gouri shankara ನ ಮುಖ ನೋಡ್ತಾಳೆ. ಯಾಕಂದರೆ gouriಗೆ shankara ನ ಕಂಡ್ರೆ ಇಷ್ಟನೇ ಇರಲ್ಲ. shankara ಮೋಸ ಮಾಡಿ ಹೋಗಿರ್ತಾನೆ, ನನ್ನ ಮಾತಿಗೆ ಬೆಲೆನೇ ಇಲ್ದಂಗೆ ನನ್ನನ್ನು ಬಿಟ್ಟೋದವನು, ನಾನೇ ಏನನ್ನ ಅವನನ್ನು ಮಾತಾಡಿಸ್ಲಿ ಅಂತ ಹೇಳ್ಬಿಟ್ಟು ಈ ಕಡೆ gouri ತಲೆ ಕೆಡ್ಸ್ಕೊತಾಳೆ. ಈ ಕಡೆ ಭುವಿ ಇದ್ದವಳು, ಹೌದು ಡೆವಿಲ್, ನೀನೇ ಹೇಳು, ಒಳ್ಳೆಯವರು ಒಳ್ಳೆಯವರು ಫ್ರೆಂಡ್ಸ್ ಆಗಿರೋದು ತುಂಬಾ ಒಳ್ಳೇದಲ್ವಾ, ನೀನೇ ಹೇಳು ನೋಡೋಣ, ನೀನೇ ತಾನೇ ಹೇಳ್ತಿದ್ದಿದ್ದು ಒಳ್ಳೆಯವರು ಯಾವತ್ತೂ ಫ್ರೆಂಡ್ಸ್ ಆದರೆ ದೂರ ಆಗಲ್ಲ ಅಂತ ಹೇಳಿ. ಹಾಗೆ ನಮ್ಮಮ್ಮನೂ ಒಳ್ಳೆಯವಳು, ನೀನು ಒಳ್ಳೆಯವನು, ಇಬ್ಬರೂ ಕೂಡ ಫ್ರೆಂಡ್ಸ್ ಆಗ್ತೀರಾ ಅಂತ ಹೇಳಿ ಈ ಕಡೆ ಭುವಿ ಹೇಳ್ತಾಳೆ. ಹಾಗೆ ಮೊದಲಿಗೆ gouriಗೆ ಅಮ್ಮ ಕೈ ಕೊಡಿ ಇಲ್ಲಿ ಅಂತ ಹೇಳಿ ಈ ಕಡೆ ಭುವಿ ಕೇಳ್ತಾಳೆ. ಏನೇ ಭುವಿ ನಿಂದು ತರಲೆ, ಸುಮ್ಮನೆ ಕೂತ್ಕೊಳ್ಳೆ ಅಂತ ಹೇಳಿ ಈ ಕಡೆ gouri ಹೇಳ್ತಾಳೆ. ಇಲ್ಲ ಅಮ್ಮ, ನಿಮ್ಮ ಕೈ ಕೊಡಿ ಇಲ್ಲಿ ಅಂತ ಹೇಳಿ ಈ ಕಡೆ ಭುವಿ ಹೇಳ್ತಾಳೆ. ಆಗ gouriನೂ ಕೂಡ ಕೈನ ಕೊಡ್ತಾಳೆ. ಅದಕ್ಕೆ ಭುವಿ, ಏನೇ ಇದು ಕೈ ಇಟ್ಕೊಂಡು ಏನು ಮಾಡಬೇಕು ಅಂತ ಇದೀಯ ನೀನು, ಸುಮ್ಮನೆ ಕೂತ್ಕೊಳ್ಳೆ ಅಂತ ಹೇಳಿ ಹೇಳಿದ್ರು ಭುವಿ ಮಾತನ್ನ ಕೇಳೋದಿಲ್ಲ. gouri ಕೈನ ಕೊಡ್ತಾಳೆ. ಕೊಟ್ಟಿದ್ದ ತಕ್ಷಣವೇ shankara ನಿಗೂ ಕೈ ಕೊಡಿ ಡೆವಿಲ್ ನೀವು ಅಂತ ಹೇಳಿ ಕೇಳಿದಾಗ, ಏನು ಪುಟ್ಟ ಈ ಥರ ಕೇಳ್ತಾ ಇದೀಯಾ ಅಂತ ಹೇಳಿ, ಇಲ್ಲ ಇಲ್ಲ ಡೆವಿಲ್ ಕೈ ಕೊಡಿ ಇಲ್ಲಿ ನೀವು ಅಂತ ಹೇಳಿ ಹೇಳಿದಾಗ ಈ ಕಡೆ gouri ಕೈ ಮೇಲೆ shankara ನ ಕೈನ ಇಟ್ಟು ಇಬ್ಬರು ಕೂಡ ಫ್ರೆಂಡ್ಸ್ ಆಗಿ ಅಂತ ಹೇಳಿ ಈ ಕಡೆ ಭುವಿ ಹೇಳ್ತಾಳೆ. ಇಬ್ಬರು ಕೂಡ ಕೈ ಮೇಲೆ ಕೈ ಇಟ್ಬಿಟ್ಟು ಮುಖ ಮುಖ ನೋಡ್ಕೊತಾರೆ. ಏನಪ್ಪ ಇದು ಭುವಿ ಈ ಥರ ಮಾಡ್ತಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಇಬ್ಬರಿಗೂ ಆಶ್ಚರ್ಯ ಆಗುತ್ತೆ. ಈ ಕಡೆ ಭುವಿ ಇದ್ದವಳು, ಓ ಇಬ್ಬರು ಇವತ್ತಿಂದ ಫ್ರೆಂಡ್ಸು, ಒಳ್ಳೆಯವರು ಇಬ್ಬರು ಕೂಡ ಫ್ರೆಂಡ್ಸ್ ಆದರು, ಇವತ್ತಿಂದ ತುಂಬಾ ಚೆನ್ನಾಗಿರುತ್ತೆ, ಈಗ ನಾವು ಮೂರು ಜನ ಫ್ರೆಂಡ್ಸ್ ಆದ್ವಿ ಅಂತ ಹೇಳಿ ಈ ಕಡೆ ಭುವಿಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ gouri ತುಂಬಾ ಸಿಟ್ಟಿಂದ ಶಂಕರನ ಮುಖ ನೋಡ್ತಾ ಇರ್ತಾಳೆ. ಈ ಕಡೆ ಭುವಿ ಇದ್ದವಳು, ಡೇವಿಲ್ ನೀವೀಗ ಮೂರು ಜನ ನಾವು ಫ್ರೆಂಡ್ಸ್ ಆಗಿದ್ದೀವಿ, ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳಿ ಡೇವಿಲ್ ಅಂತ ಹೇಳಿ ಹೇಳಿದಾಗ ಈ ಕಡೆ shankara ಹಾಗೆ gouri ಇಬ್ಬರೂ ಕೂಡ ಕೈನ ಹಿಡ್ಕೊಂಡು ತುಂಬಾ ಸಿಟ್ಟಿಂದ ಮುಖ ಮುಖ ನೋಡ್ಕೊತಾರೆ. ಆದರೂ ಕೂಡ ಮ ಕೈನ ತೆಗ್ದಿರೋದೇ ಇಲ್ಲ. ಮನಸ್ಸಲ್ಲೇ shankara ಹೇಳ್ತಾನೆ, ಎಷ್ಟೇ ಕಷ್ಟ ಆದರೂ ನಾನು ಗೌರಿನ ಕೈ ಬಿಡೋ ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ shankara ಅನ್ಕೊತಿರ್ತಾನೆ. ಈ ಕಡೆ ಗೌರಿಗೆ ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಹಾಗೆ ಈ ಕಡೆ ಭೈರಾದೇವಿನೂ ಕೂಡ ಮನೆಯವರೆಲ್ಲರನ್ನೂ ಕರೆದ್ಬಿಟ್ಟು ಒಂದು ವಿಷಯನ ಹೇಳ್ತಾ ಇರ್ತಾರೆ. ಇಲ್ಲಿ ನೋಡಿ, ನಮ್ಮ ಮನೆಯವ್ರದ್ದು ಕಾರ್ಯ ಇದೆ, ಎಲ್ಲರೂ ಕೂಡ ಖುಷಿಯಿಂದ ಏನೇನು ತಯಾರಿ ಬೇಕು ಎಲ್ಲದನ್ನು ಮನೆಯಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿ ಈ ಕಡೆ ಭೈರಾದೇವಿ ಹೇಳ್ತಾ ಇರ್ತಾಳೆ. ಈ ಕಡೆ ಗಂಗಂಗೆ ತುಂಬಾ ಖುಷಿ ಆಗ್ತಿರುತ್ತೆ. ಹಾಗೆ ಪಾರ್ವತಿಗೂ ಸುನಂದಂಗೂ ಕೂಡ ಎಲ್ಲರಿಗೂ ತುಂಬಾ ಖುಷಿ ಆಗ್ತಿರುತ್ತೆ. ಏನೇನು ಸಿದ್ಧತೆ ಬೇಕು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡ್ಕೊಳ್ಳಿ ಅಂತ ಹೇಳಿದಾಗ ಪಾರ್ವತಿ ಮುಖದಲ್ಲೂ ತುಂಬಾ ಖುಷಿಯಾಗಿರುತ್ತೆ. ಹಾಗೆ ಸುನಂದನೂ ಕೂಡ ಖುಷಿಯಿಂದ ಇರ್ತಾಳೆ. ಈ ಕಡೆ ಪೂಜೆ ಕೂರೋದು ನನ್ನ ಮಗ ಸೊಸೆನೇ ಆಗಬೇಕು, ಅವರನ್ನು ನಾನು ಕರೆಸ್ಲೇಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಭೈರಾದೇವಿ ಹೇಳಬೇಕಾದ್ರೆ ಎಲ್ರಿಗೂ ತುಂಬಾ ಆಶ್ಚರ್ಯ ಆಗುತ್ತೆ. ಈ ಕಡೆ ಗಂಗನ ಮುಖದಲ್ಲಿ ತುಂಬಾ ಖುಷಿ ಆಗ್ತಿರುತ್ತೆ, ಯಾಕಂದರೆ ನಾನೇ ಶಂಕರನ ಜೊತೆ ಕೂರೋದು ಅಂತ ಹೇಳ್ಬಿಟ್ಟು. ಈ ಕಡೆ ಪಾರ್ವತಿಗೂ ತುಂಬಾ ಖುಷಿಯಾಗಿ ತುಂಬಾ ಆಶ್ಚರ್ಯ ಆಗುತ್ತೆ. ಹಾಗೆ ಈ ಕಡೆ ಕೋಳಿ ಚರ್ಮುರಿ ಪಂಕು ಎಲ್ಲರೂ ಕೂಡ ಇದೇನಪ್ಪ ಇದು, ಶಂಕರಣ್ಣ ನೋಡಿದ್ರೆ gouri ಅತ್ತಿಗೆ ಮನೇಲಿದ್ದಾರೆ, ಇವರನ್ನ ಹೇಗೆ ಕರ್ಕೊಂಡು ಬರ್ತಾರೆ ಇವರು ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಈ ಕಡೆ ಗಂಗಂಗೆ ಆ ಥರ ಹೇಳಿದ ತಕ್ಷಣವೇ ತುಂಬಾ ಖುಷಿಯಿಂದ ಖುಷಿ ಪಡ್ತಾ ಇರ್ತಾಳೆ. ಯಾಕಂದರೆ ನಾನೇ ಗಂಗಾ ಶಂಕರನ ಜೊತೆ ಪೂಜೆಗೆ ಕೂರೋದು ಅಂತ ಹೇಳ್ಬಿಟ್ಟು ಈ ಕಡೆ ಗಂಗಂಗೆ ಖುಷಿ ಆಗ್ತಿರುತ್ತೆ. ಈ ಕಡೆ ಕೋಳಿ ಹಾಗೆ ಚುರ್ಮುರಿ ಪಂಕು ಏನು ಪ್ಲ್ಯಾನ್ ಮಾಡೋದು ಇವಾಗ, ಈ ಥರ ಹೇಳ್ತಿದಾರಲ್ಲ ಅಂತ ಹೇಳ್ಬಿಟ್ಟು ನೋ ಕೇಳಿಸ್ಕೊಳ್ತಾ ಇರ್ತಾರೆ. ಹಾಗೆ ಆನಂದು, gouri, ವಿಜಿ ಮತ್ತು shankara ಎಲ್ಲರೂ ಕೂಡ ಮನೇಲಿ ಊಟ ಮಾಡ್ತಾ ಇರಬೇಕಾದ್ರೆ ಈ ಕಡೆ shankara ಗೌರಿಗೆ ಒಂದು ಪ್ರಶ್ನೆ ಕೇಳ್ತಾನೆ. gouri, ನೀನು ನನಗೆ ಗಂಡ ಇದ್ದಾನೆ ಅಂತ ಹೇಳೋದ ಹೇಳಿದ್ಯಲ್ಲ, ನಿನ್ನ ಗಂಡನ ಹೆಸರೇನಮ್ಮ ಅಂತ ಹೇಳ್ಬಿಟ್ಟು ಈ ಕಡೆ ಆನಂದ್ ಕೇಳ್ತಾನೆ. ಹಾಗೆ ಗೌರಿಗೆ ತುಂಬಾ ಶಾಕ್ ಆದಂಗಾಗುತ್ತೆ, ಏನಪ್ಪ ಮಾಡೋದು ಇವಾಗ, ಏನಂತ ಹೇಳೋದು ಅಂತ ಹೇಳಿ. ಈ ಕಡೆ ಶಂಕರಂಗೆ ನತ್ತಿ ಹತ್ತಿರೋ ಥರ ನಾಟಕ ಆಡ್ತಾನೆ. ಅಯ್ಯೋ, ನನಗೆ ಗಂಡ ಇದ್ದಾನೆ ಅಂತ ಹೇಳಿದ್ಲ ನನ್ನ ಮಮ್ಮಿಯವರು, ಈಗ ಏನಂತ ಹೆಸರು ಹೇಳ್ಬೋದು ಅಂತ ಹೇಳ್ಬಿಟ್ಟು ಈ ಕಡೆ ಶಂಕರಂಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಈ ಕಡೆ gouri ಶಂಕರನ ಮುಖನೇ ತುಂಬಾ ಸಿಟ್ಟಿಂದ ನೋಡ್ತಾ ಇರ್ತಾಳೆ. ಈ ಕಡೆ ವಿಜಿ ಬಂದ್ಬಿಟ್ಟು, ಓ ಇವಾಗಲಾದರೂ gouri ಸತ್ಯ ಹೇಳ್ಬೋದಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ವಿಜಿಗೆ ಖುಷಿ ಆಗ್ತಿರುತ್ತೆ. ಆದರೆ shankara ನತ್ತಿ ಹತ್ತಿರ ಥರ ನಾಟಕ ಆಡ್ತಾನೆ. ಏನಂತ ಹೇಳ್ಬೋದು ಇವಾಗ, ನನ್ನನ್ನು ಗಂಡ ಅಂತಲೇ ಮರ್ತು ಬಿಟ್ಟಿದ್ದಾಳೆ, ಆದರೆ ಇಲ್ಲಿ ನೋಡಿದ್ರೆ ನನ್ನ ಗಂಡ ಇದ್ದಾನೆ ಅಂತ ಹೇಳ್ಕೊಂಡಿದ್ದಾಳಲ್ಲ ಅಂತ ಹೇಳಿ ಈ ಕಡೆ ಶಂಕರಂಗೆ ಕೆಂಬರೋ ಥರ ನಾಟಕ ಆಡಿಕೊಂಡು ಕೂತಿರ್ತಾನೆ. ಈ ಕಡೆ gouri ಬಂದ್ಬಿಟ್ಟು, ಏನಪ್ಪ ಇದು, ಇವ್ರು ನೋಡಿದ್ರೆ ಈ ಥರ ನಾಟಕ ಆಡ್ತಿದ್ದಾನಲ್ಲ, ಹೊಸ ಥರ ನಾಟಕ ಆಡ್ತಿದ್ದಾನೆ, ನಾನೀಗ ಏನಂತ ಉತ್ತರ ಕೊಡೋದು ಅಂತ ಹೇಳಿ gouri ತಲೆ ಕೆಡಿಸ್ಕೊಂಡಿರ್ತಾಳೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ gouri ಶಂಕರನೇ ನನ್ನ ಗಂಡ ಅಂತ ಹೇಳಿ ಹೇಳ್ತಾಳ ಏನು ಅಂತ ನೋಡೋಣ. ಹಾಗೆ ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.